ಫಸ್ಟ್ ಡೇನಲ್ಲಿ ಹೇಳಿದ್ವಿ, ನಿಮಗೊಂದು ವಿಷನ್ ಬೇಕು, ನಿಮಗೊಂದು ಸ್ಪಷ್ಟವಾದ ಇಕ್ಕಿಗಾಯಿ ಬೇಕು ಅಂತ ಹೇಳಿದ್ವಿ. ಆ ಇಕ್ಕಿಗಾಯಿ ಏನು ಅಂತ ನಿರ್ಧಾರ ಆದಮೇಲೆ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಬೇಕು, ಅಭ್ಯಾಸ. ಪ್ರಾಕ್ಟೀಸ್ ಹೆಂಗೆ ಅಂದರೆ ಉತ್ಸಾಹ ಇರುತ್ತೆ ನಿಮಗೆ, ಏನೋ ಮಾಡಬೇಕು ಏನೋ ಮಾಡಬೇಕು, ಸರ್ ಹೇಳ್ತಾ ಇದ್ದಾರೆ ಆ 5 AM ಗೆದ್ದರೆ Success ಬರುತ್ತೆ. ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ರಿ, ಒಂದಿನ, 2 ದಿನ, 3 ದಿನ. ಭಾಳಷ್ಟು ಜನ ಈಗಾಗಲೇ 6ನೇ ದಿನಕ್ಕೆ ಬಂದಿಲ್ಲ, ನನಗೆ ಗೊತ್ತು. ಏನೋ ಬಂದು 9 ದಿವಸ ಬಂದ್ರಿ, 9 ದಿನ ಆಯ್ತಪ್ಪ, 10ನೇ ದಿನ ರಿಲೀಫ್ ಆಗಿಬಿಡೋಣ ಬಿಟ್ರಿ ಅಂತ ಅಂದರೆ ಅದು ಹ್ಯಾಬಿಟ್ ಆಗಲ್ಲ. ನಿಮ್ಮ ವಿಷನ್ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ದೀರಾ, ನಿರಂತರವಾಗಿ ಅಟ್ಲೀಸ್ಟ್ 21 ದಿನ ಮುಂದುವರಿತು ಅಂದರೆ ಅದು ಹ್ಯಾಬಿಟ್ ಆಗಿ ಕನ್ವರ್ಟ್ ಆಗುತ್ತೆ. ಒನ್ಸ್ it become habit, ನಿಮ್ಗದು ಜೀವನ ವಿಧಾನ ಆಗತ್ತೆ, that's way of life ಆಗತ್ತೆ. ಯಾವುದೇ ಒತ್ತಡ, ಪ್ರೆಷರ್, ಸ್ಟ್ರೆಸ್ ಇಲ್ದಂಗೆ ನೀವು ಗೆಲುವಿನ ಕಡೆ ಹೋಗ್ತಾ ಇರ್ತೀರ. ಸ್ನೇಹಿತರೆ, ಆರಂಭ ಶೂರತ್ವ ಬೇಡ. ಈಗೇನೋ ನವರಾತ್ರಿ 9 ದಿನಗಳ ಕಾಲ ಬಂದಿದ್ದೀರಿ, ಜಾಯ್ನ್ ಆಗಿದ್ದೀರಿ, ನಾನು ರೆಸಲ್ಯೂಷನ್ ಮಾಡ್ತಾ ಇದ್ದೀನಿ, ಇದಾಗ್ಬಿಡ್ತೀನಿ ಅದಾಗ್ಬಿಡ್ತೀನಿ ಅಂತ ನಿಮಗೆ ನೀವೇ ಪ್ರಾಮಿಸ್ ಮಾಡಿಕೊಂಡು ಉತ್ತರ ಕುಮಾರ್ ಅಂತಾರ ಆಗ್ಬಿಡ್ರಿ. ಊರಲ್ಲೆಲ್ಲ ನಾನು ಅದಾಗ್ತೀನಿ ಇದಾಗ್ತೀನಿ ಹೇಳ್ಕೊಂಬರೋದು, ಆಮೇಲೆ ನಿಮ್ಮ ಪ್ರಾಮಿಸನ್ನು ಡಿಸಾಲ್ವ್ ಮಾಡೋದು, ಬಿಟ್ಬಿಡೋದು. ಯಾರಿಗುರು ದಿನ 5 ಗಂಟೆಗೆ ಹೇಳ್ತಾರೆ, ಯಾರಿಗುರು ದಿನ 8-8 ಗಂಟೆ ಓದ್ತಾರೆ, ಆರಾಮಾಗಿ ಮೊಬೈಲ್ ನೋಡ್ಕೊಂಡು ಎಷ್ಟು ಚೆನ್ನಾಗಿತ್ತು ನನ್ನ ಜೀವನ, ಇದು ಬೇಕಾ ಇದು 5 ಗಂಟೆಗೆ ಹೇಳೋದು, ಓಡುವುದು ಓದುವುದು ಅನಿಸ್ತು ಬಿಟ್ಬಿಟ್ರಿ ಅಂದರೆ there is no solution, ಅಲ್ಲಿ ಯಾವುದೇ ಪರಿಹಾರ ಬರಲ್ಲ. ಇವತ್ತಿನ ನೀವು ನೀವಲ್ಲದ ಇನ್ನೊಬ್ಬ ಹೊಸಬ ಬರಬೇಕು, ಹೊಸಬಳು ಬರಬೇಕು ಅಂತಂದರೆ ರೆಸಲ್ಯೂಷನ್ ನೋ ಡಿಲ್ಯೂಷನ್, ಬಿಡಂಗಿಲ್ಲ. ಆವಾಗ 100% ಸೊಲ್ಯೂಷನ್ ಬರುತ್ತೆ. ಇದನ್ನೇ ನಾವು ಹ್ಯಾಬಿಟ್ ಅಂತ ಕರೆಯೋದು. ಹ್ಯಾಬಿಟ್ ಲೂಪ್ಸ್ ಅಂತ ಒಂದು ಹೇಳ್ಕೊಡ್ತೀನಿ ಸಿಂಪ್ಲಿ. ಸರ್, ಮೊಬೈಲ್ ನೋಡೋ ಹ್ಯಾಬಿಟ್ ಹೆಂಗಾಯ್ತು ನನಗೆ ಅಂತ ಅಂದರೆ ಇದೊಂದು ಜಸ್ಟ್ ಹ್ಯಾಬಿಟ್ ಲೂಪ್ ಅಂತ ತೋರಿಸ್ತೀನಿ ನಿಮಗೆ. ಮೊಬೈಲ್ ಟಿಂಕ್ ಅಂತ ಒಂದು ನೋಟಿಫಿಕೇಶನ್ ಬಂತು, that is ಸಂಕೇತ, ಕ್ಯೂ ಅಂತ ಕರಿತೀವಿ. ನೋಟಿಫಿಕೇಶನ್ ಬರ್ತಿದ್ದಂಗೆ ನಿಮಗೆ ಟುಯ್ ಅಂತ ಸೌಂಡ್ ಬರ್ತಿಂಗೆ ಏನನ್ಸುತ್ತೆ, ನೋಡ್ಬಿಡೋಣ ಏನದು ಅಂತ, ಕ್ರ್ಯಾವಿಂಗ್, ಬಯಕೆ ಉಂಟಾಗತ್ತೆ, ನೋಡೋಣ ಅಂತ. ಬಯಕೆ ಉಂಟಾದ ಕೂಡಲೇ ಏನು ಮಾಡ್ತೀರಾ, ಮೊಬೈಲ್ ಎತ್ಕೋತೀರಾ. ಎತ್ತಿಕೊಳ್ಳೋದು ರೆಸ್ಪಾನ್ಸ್. ರೆಸ್ಪಾನ್ಸ್ ಎತ್ಕೊಂಡ್ರಿ, ಮೊಬೈಲ್ ಹಿಂಗೆ ಕ್ಲಿಕ್ ಮಾಡಿದ್ರಿ, ಓಪನ್ ಆಯಿತು ವಾಟ್ಸಪ್ ಬಾಕ್ಸು, ನಿಮಗೆ ಖುಷಿ ಆಯಿತು, ಏನು ಮೆಸೇಜ್ ಇದೆ ಅಂತ ತೃಪ್ತಿ ಆಯಿತು. ಅದೇನೋ ನಿಮಗೆ ಖುಷಿ ಕೊಡೋದಿರಲಿ ಅಥವಾ ಬೇಜಾರು ಮಾಡೋದಿರಲಿ, ಮೊಬೈಲ್ ನೋಟಿಫಿಕೇಷನ್ is ಸಂಕೇತ, ನೋಡಬೇಕು ಅಂದ್ಕೊಂಡಿದ್ದು ಬಯಕೆ, ಮೊಬೈಲ್ ಎತ್ಕೊಂಡಿದ್ದು ಪ್ರತಿಕ್ರಿಯೆ, ಅದಕ್ಕೊಂದು ಖುಷಿ ಸಿಕ್ತು, ವಾವ್ ಮೊಬೈಲ್ ಈ ಮೆಸೇಜ್ ಏನು ಅಂತ ನೋಡಿದೆ, that is ಪುರಸ್ಕಾರ. ಹಿಂಗೆ ಹ್ಯಾಬಿಟ್ ಕನ್ವರ್ಟ್ ಆಗ್ತಾ ಆಗ್ತಾ ಬರುತ್ತೆ. ಈಗ ಸಿಂಪಲ್, ಸಬ್ ಇನ್ಸ್ಪೆಕ್ಟರ್ ಆಗಬೇಕು ಅನ್ನೋದು ಒಂದು, ಅಲ್ಲಿ ಹೊರಗಡೆ ಯಾರು ಸಬ್ ಇನ್ಸ್ಪೆಕ್ಟ್ರು ಸ್ಟಾರ್ ಹಾಕ್ಕೊಂಡು ಒಳ್ಳೆ ಬಿಂದಾಸಾಗಿ ಹೋಗ್ತಾ ಇದ್ದಾರೆ ನೋಡಿದ್ರಿ, ನಾನು ಅವ್ರ ಥರ ಆಗಬೇಕು ಅಂದ್ಕೊಂಡ್ರಿ, that is ಸಂಕೇತ.
ಸಂಕೇತವನ್ನು ಬಯಕೆ ಆಗುತ್ತೆ, ನಾನು ಹಂಗಾಗ್ಬಿಟ್ರೆ ಅವರಷ್ಟೇ ಇರೋದಲ್ಲ, that is ಬಯಕೆ. ಬಯಕೆಗೆ ತಕ್ಕಂತೆ ನೀವು ಪ್ರತಿಕ್ರಿಯೆ ಸ್ಟಾರ್ಟ್ ಮಾಡಬೇಕು. ಪ್ರತಿಕ್ರಿಯೆ ಅಂತ ಅಂದರೆ ಬೆಳಿಗ್ಗೆ ರನ್ ಮಾಡೋದು, ಅದಕ್ಕೆ ಬೇಕಾದಷ್ಟು ಓದುವುದು. ಹಂಗಾಗ್ತಾ ಆಗ್ತಾ ಆಗ್ತಾ ವಿತಿನ್ ಎ ಇಯರ್ ನೀವು ಸಬ್ ಇನ್ಸ್ಪೆಕ್ಟರ್ ಆದಂದರೆ ಪುರಸ್ಕಾರ. ಅವಾಗ ನಿಮಗೆ ಒಂದು ಉತ್ಸಾಹ ಬರುತ್ತೆ. ಹ್ಯಾಬಿಟ್ಗಳು ಫ್ರೇಮ್ ಆಗೋ ಮೆಥಡ್ ಇದು. ಕೋಡ್ ಬರುತ್ತೆ, ಕ್ಯೂ ಇಂದ ಬಯಕೆ ಬರುತ್ತೆ, ಬಯಕೆಗೆ ರೆಸ್ಪಾನ್ಸ್ ಮಾಡ್ತೀರಾ, ಅದಕ್ಕೆ ರಿವಾರ್ಡ್ ಬರಬೇಕು. ಯಾವಾಗ ರಿವಾರ್ಡ್ ಬರಲ್ವೋ ಆಟೋಮೆಟಿಕ್ಲಿ ಹ್ಯಾಬಿಟ್ ಬಿಟ್ಬಿಡೋಣ ಅನ್ಸುತ್ತೆ. This is a problem. Habit ಯಾಕೆ ಬಿಟ್ಬಿಡ್ತೀವಿ ಅಂದರೆ ಈ ರೀಸನ್. ಯಾಕೆ ನಮಗೆ ಹ್ಯಾಬಿಟ್ಗಳು ದೀರ್ಘಕಾಲ ಉಳಿಯಲ್ಲ ಅನ್ನೋದಕ್ಕೆ ಡೋಪಮಿನ್ ಸ್ಪೈಕ್ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ. ನಮ್ಮ ಮೆದುಳಿನಲ್ಲಿ ಒಂದು ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ, ಹಾರ್ಮೋನ್ ರಿಲೀಸ್ ಆಗುತ್ತೆ, ಡೋಪಮಿನ್ ಅಂತ. ಏನು ಡೋಪಮಿನ್ ಅಂತ ಅಂದರೆ ಸೇಮ್ ಇದೆ ಕ್ಯೂ, ನಿಮ್ಗೇನೋ ಒಂದು ಸಂಕೇತ ಬರುತ್ತೆ, ಅದಕ್ಕೆ ಬಯಕೆ ಉಂಟಾಗತ್ತೆ ನಿಮಗೆ, ಅದನ್ನ ನೋಡ್ಬಿಡೋಣ ಅಂತ, ಅದಕ್ಕೊಂದು ಪ್ರತಿಕ್ರಿಯೆ ಮಾಡ್ತೀರಾ, ಒಂದು ರಿವಾರ್ಡ್ ಸಿಗತ್ತೆ. ಅಂದರೆ ಒಬ್ಬ ಹುಡುಗನಿಗೆ ಪ್ರತಿಭಾ ಕಾರಂಜಿಗೆ ಹೋಗಬೇಕು ಅನಿಸಿದೆ, ಅದಕ್ಕೆ ಪ್ರಶಸ್ತಿ ಗೆಲ್ಲಬೇಕು ಅನಿಸಿದೆ, ಹೋಗಿ ಹಾಡಿದ್ದಾನೆ, ಪ್ರಶಸ್ತಿ ಬಂದು ಎಲ್ಲರ ಎದುರು ಚಪ್ಪಾಳೆ ಹೊಡಿಸ್ಕೊಂಡಲ್ಲ, ಹಾಗೆ ಡೋಪಮಿನ್ ರೈಸ್ ಆಗಿಬಿಡುತ್ತೆ. ಒಬ್ಬ ಯಾರೋ ಸಿಗರೇಟ್ ನೋಡಿದಾನೆ, ಸಿಗರೇಟ್ ಸೇದಬೇಕು ಅನಿಸಿದೆ, ಕೊಂಡುಕೊಂಡಿದ್ದಾನೆ, ಹಚ್ಕೊಂಡು ದಮ್ ಹೊಡಿತಿದಂಗೆ ಡೋಪಮಿನ್ ಸ್ವೈಕ್ ಅಂತ ರೈಸ್ ಆಗತ್ತೆ. ಯಾವಾಗ ರಿವಾರ್ಡ್ ಬರುತ್ತೋ, ಅಂದರೆ ಇದಕ್ಕೆ ಪುರಸ್ಕಾರ ಬರುತ್ತೋ, ಡೋಪಮಿನ್ ರೈಸ್ ಆಗುತ್ತೆ, ಒಂದು ಮಜಾ ಬರ್ತಾ ಇರೋದು. ಎಲ್ಲ ಹ್ಯಾಬಿಟ್ಗಳು ಈ ಕಾರಣಕ್ಕೆ, ನಿಮಗೆ ಮಜಾ ಬರೋ ಕಾರಣಕ್ಕೆ ಹ್ಯಾಬಿಟ್ ಮಾಡ್ತಾ ಇರೋದು. ಮೊಬೈಲ್ ಹಿಡಿತೀರಿ, ಹಿಂಗೆ ಅಂತಿದ್ದಂಗೆ ಏನೋ ಮಜಾ ಬರುತ್ತೆ, that is dopamine. ಇದು ಆರಂಭದಲ್ಲಿ. ನೆಕ್ಸ್ಟ್ ಏನಾಗುತ್ತೆ, ಅಲ್ಲಿ ನೋಡ್ತಿದ್ದಂಗೆ ನಿಮಗೆ ಡೋಪಮಿನ್ ರೈಸ್ ಆಗುತ್ತೆ. ಮೊಬೈಲ್ ನೋಡ್ದಂಗೆ ಡೋಪಮಿನ್, ಅಯ್ಯ ಎತ್ಕೊಂಡ್ಬಿಡೋಣ ಅಂತೇಳಿ ಅಲ್ಲೇ ರೈಸ್ ಆಯಿತು, ಆಟೋಮೆಟಿಕ್ಲಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಒಂದು ಹಂತಕ್ಕೆ ಸ್ಪೆಷಲಿ ವಾಕ್, ರನ್ನು, ಸ್ಟಡಿ ಎಲ್ಲ ಹೇಗೆ ಅಂದರೆ, ಆರಂಭದಲ್ಲಿ ಸಂಕೇತ ಇದೆ, ನೆಕ್ಸ್ಟ್ ಬುಕ್ ನೋಡ್ತಿದ್ದಂಗೆ ಡೋಪಮಿನ್ ರೈಸ್ ಆಗುತ್ತೆ, ಓದಬೇಕು ಅಂತ, ಬಟ್ ರಿವಾರ್ಡ್ ಬರ್ತಾ ಇರಲ್ಲ. 6-6 ತಿಂಗಳು ವರ್ಷಗಟ್ಟಲೆ ಆದರೆ ನಿಮಗೆ ಎಕ್ಸಾಮೇ ಕರೀತಾ ಇರಲ್ಲ, ಜಾಬೇ ಸಿಗ್ತಾ ಇರಲ್ಲ. ಆವಾಗ ಡೋಪಮಿನ್ ಸುಯ್ ಅಂತ ಕೆಳಗೋಗ್ಬಿಡುತ್ತೆ. ಅಂದರೆ ಖುಷಿ ಸಿಗ್ತಾ ಇಲ್ಲ ನಿಮಗೆ, ಮಜಾ ಬರ್ತಾ ಇಲ್ಲ. ಮಜಾ ಬರದೇ ಇದ್ದಾಗ ಡೋಪಮಿನ್ ಅಂದರೆ ಆ ಖುಷಿಯ ಹಾರ್ಮೋನ್ ಇದೆಯಲ್ಲ, ರಿಲೀಸೇ ಆಗೋದಿಲ್ಲ, ಮಜಾ ಬರ್ತಾ ಇಲ್ಲ. ಮಜಾ ಬರದೇ ಇದ್ದಾಗ ಬಿಟ್ಬಿಡುವಂಥ ಪಾಸಿಬಿಲಿಟಿ ಇರುತ್ತೆ. ಆದರೆ ಹಾಗಾಗಬಾರ್ದು. ನೀವು ಹ್ಯಾಬಿಟನ್ನು ಮಾಡಿಕೊಂಡಾಗ ಅದು ಕೆಳಗೆ ಹೋಗೋದು ಹೋಗೋದೇ, ಅದು ರೆಗ್ಯುಲರಾಗಿ ನಮಗೇನು ಪುರಸ್ಕಾರ ಸಿಗದೇ ಇದ್ದಾಗ ಒಂದು ಬೇಸರ ಬರುತ್ತೆ. ಅದನ್ನು ಉಳಿಸಿಕೊಳ್ಳುವಂಥ ಪ್ರಯತ್ನ ಮಾಡೋದೇ ಹ್ಯಾಬಿಟ್ ಚಾಲೆಂಜ್. ಹ್ಯಾಬಿಟ್ ಚಾಲೆಂಜ್ ಮಾಡಿಕೊಂಡು ಉಳಿಸ್ಕೊಳ್ಳೋಂಥ ಪ್ರಯತ್ನ ಮಾಡೋಣ.